ನಮಸ್ಕಾರ ಮಾಧ್ಯಮಿಕರಿಗೆ ಇವತ್ತು ಏನು ಉದಗಿರಿ ಪಂಚಾಯತಿ ಪಿ ಡಿ ಒ ಗ್ರಾಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸರಿತಾ ಮೇಡಮ್ ಅವರು ಸರಿಯಾದ ರೀತಿ ಇವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಮೊದಲನೇದು ಯಾವಾಗ ಬಂದರೂ ಸಾರ್ವಜನಿಕ ಸ್ಪಂದಿಸ್ತಾ ಇಲ್ಲ ಸಾರ್ವಜನಿಕರು ಈ ಸುತ್ತ ಆಗಿರ್ಬೋದು ಇಲ್ಲ ಎನ್ ಆರ್ ಆ ಜಿ ಆಗಿರ್ಬೋದು ಮತ್ತು ತೋಟಗಾರಿಕೆ ಇಲಾಖೆಯಿಂದ ಮತ್ತು ಕೃಷಿ ಇಲಾಖೆಯಿಂದ ಬಂದಿರ್ತಕ್ಕಂಥ ರೈತರು ನೋಡಿ ಈ ಪ್ಲ್ಯಾನ್ ಮಾಡಿ ಅವರಿಗೆ ಕೃಷಿಗೊಂಡಾಗ ಜಮೀನು ಹೋಗಿದ್ದು ಯಾವುದೇ ರೀತಿ ಮಾಹಿತಿ ಕೊಡ್ತಾ ಇಲ್ಲ ಮತ್ತು ನನ್ನ ಬ್ಯಾಂಕ್ ಅವರು ಬಂದಿದ್ದಾರೆ ಏನು ಇನ್ಶೂರೆನ್ಸು ಭೀಮಾ ವಿಮಾ ಯೋಜನೆ ಯಾವುದೋ ಒಂದು ಸ್ಕೀಮ್ ಇದೆ ಎಲ್ಲರಿಗೂ ಕೂಡ ತಿಳಿಸಿ ಅಂತೀರ ಪ್ರಧಾನಮಂತ್ರಿ ಯೋಜನೆ ಇದು ಎಲ್ರಿಗೂ ಹೇಳ್ಬೇಕು ಅಂತೇಳಿ ಇಟ್ಟು ಎಲ್ಲ ಕೂಡ ಇದೆ ಒಂದು ಸ್ವಚ್ಛತೆ ವಾಹನ ಇದೆ ಎಲ್ಲ ಹಳ್ಳಿಗಳಿಗೂ ಸಹ ಪ್ರಚಾರ ಮಾಡಿ ಎಲ್ಲರೂ ಜನ ಸೇರಿಸ್ಕೊಂಡ್ರೆ ಮಾಡಿಲ್ಲ ಮತ್ತು ನೆನ್ನೆ ಆ ಮೀಟಿಂಗೂ ಬಂದಿಲ್ಲ ಮತ್ತು ಇಂಡಿಪೆಂಡೆಂಟ್ ಡೇ ಸಹ ನೋಡಿಬೇಕಾದ ವಿಡಿಯೋ ಫೋಟೋಸ್ ಇದೆ ಫ್ಲಾಗ ಆಚುವಾಗ ಫ್ಲಾಗ ಆಚೂ ಬಂದಿಲ್ಲ ಮತ್ತು ಇಂಡಿಪೆಂಡೆನ್ಸ್ ಡೇಪು ಬಂದಿಲ್ಲ ಮತ್ತು ಮೊನ್ನೆ ಏನು ಶ್ರೀಕೃಷ್ಣ ಜನ್ಮದಿನೋತ್ಸವ ಆವತ್ತು ಕೂಡ ಬಂದಿಲ್ಲ ಕಾರ್ಯಕ್ರಮಗಳು ಯಾವುದೇ ಆಗಿಲ್ವೋ ಯಾವ ಸರ್ಕಾರದಿಂದ ಬಂದಿರತಕ್ಕಂಥ ಯಾವುದೇ ಸರ್ಕಾರ ಆದೇಶ ಮಾಡ ಕಾರ್ಯಕ್ರಮಗಳು ಯಾವುವು ಕೂಡ ಮಾಡ್ತಾ ಇಲ್ಲ ಮೊದಲನೇ ಏಳನೇದು ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ದಿನ ಹಣಕಾಸು ಮುಂದು ಕೇಳಿ ಒಂದು ಸುಮಾರು ಮೂರು ತಿಂಗಳಾಯಿತು ಕೊಟ್ಟಿಲ್ಲ ಅದಕ್ಕೆ ಮೊದಲು ಅವ್ರು ಬೇಕಾಗಿರ್ತಕ್ಕಂಥ ಕೆಲವ್ರನ್ನ ಸೇರಿಸ್ಕೊಂಡು ಶ್ರೀನಿವಾಸ ಹೋಟ್ಲು ಮತ್ತು ಕೃಷ್ಣ ಗ್ರೌಂಡಲ್ಲಿ ಕೂತ್ಕೊಂಡು ಚೆಕ್ಗಳ ಬರ್ಕೊಂಡು ನಿಫ್ಟಿ ಎನ್ ಫೈನಾನ್ಸ್ ಪೂರ್ತಿ ಖಾಲಿ ಮಾಡಿದ್ದಾರೆ ಮತ್ತೆ ಮೊನ್ನೆ ತಾನೇ ನಮ್ಮ ಮಾಧ್ಯಮ ಸ್ಥಳಗಳು ಸಂಪುಟದಲ್ಲಿ ಮತ್ತು ಹುಗ್ಗಿಯಲ್ಲಿ ಹೋಗಿದ್ರಿ ಸ್ವಚ್ಛತೆ ಕಾರ್ಯಕ್ರಮ ನಡೆದಿಲ್ಲ ಸ್ವಚ್ಛತೆ ಕಾರ್ಯಕ್ರಮ ನಡೆದಿದೆ ಅಂತ ಹೇಳಿ ಬಿಲ್ ಮಾಡಿದ್ದಾರೆ ಮತ್ತು ಬ್ಲೀಚಿಂಗ್ ಪೌಡ್ರು ನಾವು ಖರೀದಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ ಬ್ಲೀಚಿಂಗ್ ಪೌಡ್ರ್ ಯಾವುದೇ ಹಳ್ಳಿಗಳಲ್ಲಿ ಹಾಕಿಲ್ಲ ಬ್ಲೀಚಿಂಗ್ ಪೌಡ್ರ್ ಹಾಕಿಲ್ಲ ನೈರ್ಮಲ್ಯ ಮತ್ತು ನೀರಿನ ಸಮಸ್ಯೆ ಬಗೆಹರಿಸ್ತಾ ಇಲ್ಲ ಕುಡಿಯುವ ನೀರಿನ ಗಣ್ಮೆಗಳು ಸುಮಾರು ಪಂಚಾಯತ್ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ ಬನ್ನಿ ಸುಮಾರು ಒಂದು ಎರಡು ಮೂರು ಬಿಟ್ಟರೆ ಯಾವುದು ಕೂಡ ವರ್ಕ್ ಆಗ್ತಾ ಇಲ್ಲ ಎಮ್ ಯಾವುದು ತಲೆ ಕೆಟ್ಟಬೋದ್ರೆ ಊರಲ್ಲಿ ಕೆತ್ತಾದ್ರೆ ಬೇರೆ ಊರಿಗೆ ಹೋಗಿ ನಿಂಗಳಿಗೆ ಹೋಗಿ ತಗೊಂಡ್ಬರ್ತಾಯಿದೆ ಉದಾಹರಣೆ ನಮ್ಮ ಮಲ್ಲೆ ಅದು ಬಿಲ್ಲು ಕರೆಂಟ್ ಬಿಲ್ ಕಟ್ಟಿದೆ ಇ ಅವರು ಇವತ್ತು ತಾನೇ ನಾನು ಫೋನಲ್ಲಿ ಮಾತಾಡಿದೆ ಕಾನ್ಫರೆನ್ಸ್ ಆಗಿದೆ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಅಂತಂದ್ರೆ ಅವ್ರು ರಿಕ್ವೆಸ್ಟ್ ಮಾಡಿದ್ದ ಅಲ್ಲ ಅವತ್ತು ಇದೆ ಮೇಡಮ್ ಸೇರಿ ಫೋನ್ ಮಾಡಿದೆ ರಿಕ್ವೆಸ್ಟ್ ನಾನು ಮಾಡಿ ಕಲೆಕ್ಷನ್ ಕೊಡಿಸಿದ್ದೀನಿ ಇದುವರೆಗೂ ಕುಡಿಯೋ ನೀರು ಸಮಸ್ಯೆಗೆ ಸ್ಪಂದಿಸಿಲ್ಲ ಅಲ್ಲಿರ್ತಕ್ಕಂಥ ಏನು ಕಾಯಿನ ಬಿದ್ದಿರ್ತಕ್ಕಂಥ ಬೀಗ ಅವ್ರು ಇಟ್ಕೊಂಡು ಅಲ್ಲಿರ್ತಕ್ಕಂಥ ಹಣ ಅವರು ಉಪಯೋಗಿಸ್ಕೊತಾರೆ ಅವ್ರ ಮನೆ ಥರ ಅಲ್ಲಿ ಅಲ್ಲಿ ಹೋಗಿದೆ ಫಿಲ್ಟರ್ಗಳ್ ಹಾಕಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ನಾವು ಸಾಲ ಮಾಲೆ ತಗೊಂಡು ಹೋಗಿ ಅಲ್ಲಿ ನಾವು ಫಿಲ್ಟರ್ಗಳ ಹಾಕಿಸಿ ರನ್ ಮಾಡ್ತಾ ಇದ್ದೀವಿ ಜೈನ್ ರಿಕ್ವೆಸ್ಟ್ ಮಾಡಿಕೊಂಡು ಕೆ ಬಿ ರಿಕ್ವೆಸ್ಟ್ ಮಾಡಿಕೊಂಡು ಆ ವೈರ್ಗಳನ್ನ ಕಲೆಕ್ಷನ್ ಕೊಟ್ಟು ಅವ್ರು ನಡೆಸ್ತಾ ಇದ್ದೀವಿ ಅವ್ರ ನೋಟಿಸ್ ನಾವು ಕೊಡೋಲ್ಲ ಇದನ್ನು ಕಟ್ ಮಾಡ್ತೀವಿ ನಾವು ಡಿಸ್ಕನೆಕ್ಟ್ ಬಂದಿದೆ ನೀವು ಲೆಟ್ರ್ ಆಗ್ತೀರಾ ಇಲ್ಲ ಕಟ್ ಅಂತ ಹೇಳಿ ಇವಾಗಲೂ ಕೂಡ ಮಾಡಿ ಮಾತಾಡಿದಾರೆ ಮತ್ತು ಗ್ರಾಮ ಪಂಚಾಯಿತಿಯಿಂದ ಬರ್ತಕ್ಕಂಥ ಅನುದಾನಗಳಲ್ಲಿ ಯಾವುದೇ ಸಹ ಯಾವುದೇ ಆಗಲಿ ಬಂದು ಒಂದು ಸಾಮಾನ್ಯ ಸಭೆ ಕರೆದು ಈ ಥರ ಕೊಂಡು ಬಂದಿದೆ ಅಂತ ತಿಳಿಸಲ್ಲ ಮತ್ತು ಮಹಾತ್ಮ ಗಾಂಧಿ ಯೋಜನೆ ಏನಿದೆ ನಮ್ಮ ಎನ್ ಆರ್ ಜಿ ವರ್ಕ್ಸು ಇದುವರೆಗೂ ಹಳ್ಳಿಗಳಲ್ಲಿ ಯಾವುದೇ ಕಾಮಗಾರಿನೂ ನಡೀತಕ್ಕೆ ನಡೀತಾ ಇದೆ ಅದನ್ನು ಸರಿ ಸರಿಯಾಗಿ ಪರಿಶೀಲನೆ ಮಾಡಿದೆ ಇವತ್ತು ಫೋಟೋಗಳು ನಮ್ಮ ಜೈಇ ಆಗಿರ್ಬೋದು ಜೆಇ ಕೂಡ ತಿಂಗಳಿಗೊಂದು ಸಲ ಬರ್ತಾರೆ ಜೆಇ ಕೂಡ ಯಾವುದೇ ರೀತಿ ಅದನ್ನು ಕ್ರಮ ತಗೊಳ್ತಾ ಇವತ್ತು ಎನ್ ಎಮ್ ಆರ್ ಜಿ ತಿಂಗಳಿರೋ ಎನ್ ಎಮ್ ಆರ್ಗಳಲ್ಲಿ ಇದುವರೆಗೂ ಹಣ ಬಿದ್ದಿಲ್ಲ ಅದಕ್ಕೆ ಏನು ಲೆಟ್ರ್ ವೇ ಕೊಡಬೇಕಾ ಇಲ್ಲಾಂದರೆ ಏನು ಏನು ಸಮಸ್ಯೆ ಆಗಿದೆ ಅದನ್ನು ಪರಿಶೀಲನೆ ಅಂತ ಹೇಳಿದ್ರು ಮಾಡಿಲ್ಲ ಎನ್ ಆರ್ ಎ ಕಡೆ ಸಮಸ್ಯೆ ಮತ್ತು ಜೆ ಜೆ ಎಂಬುದು ಜೆ ಜೆ ಎಂಬುದು ಸುಮಾರು ಹಳ್ಳಿಗಳಲ್ಲಿ ಟೆಂಡರ್ ಆಗಿದ್ರೂನು ಆಗಿಲ್ಲ ಟೆಂಡರ್ ಆಗಿದ್ರೂನು ಅವ್ರು ಬಂದು ಮಾಡ್ತಾ ಇಲ್ಲ ಏಕೆ ಯಾಕೆ ಮಾಡ್ತಾ ಇಲ್ಲ ಅಂತೇಳಿ ಅವ್ರಿಗೆ ಲೆಟ್ರ್ ಕೊಟ್ಟಿಲ್ಲ ಅವ್ರು ಕೇಳ್ತಾನೂ ಇಲ್ವ ಜೆ ಜೆ ಎಮ್ದು ಏನು ಜಲ ಏನು ಜೆ ಜೆ ಎಮ್ ಕೊಟ್ಟಿದ್ದಾರೆ ಮನೆ ಮನೆಗೆ ನೀರು ಕೊಡಬೇಕಂತ ಸರ್ಕಾರ ಆದೇಶ ಮಾಡಿ ಟೆಂಡರ್ ಆಗಿದೆ ಟೆಂಡರ್ ಆಗಿರ್ತಕ್ಕಂಥದ್ದು ಇದನ್ನು ಕೂಡ ಮಾಡ್ತಾ ಇಲ್ಲ ಬೋರ್ಡ್ಗಳು ಮಾತ್ರ ನಾಟಿ ಮಾಡಿದ್ದಾರೆ ಬೋರ್ಡ್ಗಳು ನಾಟಿ ಮಾಡೋದು ಹೋದಂಥವ್ರು ಇದುವರೆಗೂ ಅದ್ರ ಬಗ್ಗೆ ಕ್ರಮನೇ ಇಲ್ಲ ಡ್ರೈನೇಜ್ಗಳೆಲ್ಲ ಪ್ರಾಬ್ಲಮ್ ಇದೆ ಡ್ರೈನೇಜ್ ಮನೆ ಮನೆ ಮಳೆ ಬಂದು ಎಲ್ಲ ಮನೆಗಳಲ್ಲಿ ನೀರು ನುಗ್ಗಿದೆ ಹೇಳ್ತಾ ಇದ್ರು ಯಾವುದೇ ಗಮನ ತಗೊಳ್ತಾ ಇಲ್ಲ ಮೇಡಮ್ ಅವರು ಮತ್ತು ಗ ಸಂಬಂಧಪಟ್ಟ ಅಧಿಕಾರಿಗಳು ಆಗ್ತಾ ಇಲ್ಲ ಮತ್ತು ಈ ನೈಲ್ ನೀರು ಮತ್ತು ನೈರ್ಮಲ್ಯ ಬಗ್ಗೆ ಮೊದಲ ಆದ್ಯತೆ ಅಂತಾರೆ ಮೂಲಭೂತ ಸೌಲಭ್ಯ ನೀಡಬೇಕಂತ ಪಂಚಾಯತ್ಗೆ ಹೇಳ್ತಾರೆ ಯಾವುದೇ ಊರಲ್ಲಿ ಕೂಡ ಇದುವರೆಗೂ ಮೂಲಭೂತ ಸೌಲಭ್ಯಗಳನ್ನ ಬಗೆಹರಿಸಿಲ್ಲ ಎಲ್ಲಿಯೂ ಕೂಡ ಸಮಸ್ಯೆಗಳಾಗಿದೆ ಮೇಡಮ್ ಅವರಿಗೆ ಸುಮಾರು ಸರಿ ನಾನು ಎಲ್ ಹೇಳಿದ್ದೀನಿ ಆದರೆ ಕಣಿಷ್ ಪಕ್ಷ ಒಂದು ವಾರದಲ್ಲಿ ಒಂದು ಅಥವಾ ಎರಡು ದಿನ ಬಂದು ಇಲ್ಲಿ ಅಟೆಂಡೆನ್ಸ್ ಕೊಟ್ಬಿಟ್ಟು ಸೀದಾ ಅಲ್ಲಿ ಆ ಹೋಟ್ಲಲ್ಲಿ ಅಲ್ಲಿ ಕೂತ್ಕೊಂಡು ಅವ್ರು ಮಾತಾಡ್ಕೊಂಡು ಹೋಗ್ಬಿಡ್ತಾರೆ ಇಲ್ಲಿ ಸಾರ್ವಜನಿಕ ಕೈ ಸಿಗೋಲ್ಲ ಗ್ರಾಮ ಪಂಚಾಯತ್ ಸದಸ್ಯಕ್ಕೆ ಸಿಗಲ್ಲ ನಾವು ಫೋನ್ ಮಾಡಿದ್ರೆ ಬಿಸಿ ಬಿಸಿ ನಿಮ್ಮ ನೀವು ಮುಂದೆ ನೋಡಿದ್ರಿ ಫೋನ್ ಬಿಸಿ ಬಿಸಿ ಮಾಡ್ಕೊತಾರೆ ಫೋನ್ ಬ್ಲ್ಯಾಕ್ ಲಿಸ್ಟ್ ಹಾಕ್ತಾರೆ ಫೋನ್ ತೆಯೋದಿಲ್ಲ ಮತ್ತು ಮೊನ್ನೆ ರಿಕ್ವೆಸ್ಟ್ ಮಾಡಿದಾಗ ಒಬ್ಬ ಸೆಕ್ರೆಟ್ರಿನ ಹಾಕಿದ್ದಾರೆ ಇವರು ನಮ್ಮ ಏರೋ ಅವರ ಹೆಸರೇನು ನಮ್ಮ ಅಂತ ಶಶಿಧರರು ದಿನ ಬಿಟ್ಟು ಅಂಗಡಿಯಲ್ಲಿ ಇಲ್ಲಿ ಎರಡು ಕಡೆ ನೋಡ್ಕೋಬೇಕು ಒಂದು ದಿನ ಬಿಟ್ಟು ಒಂದು ದಿನ ಬರ್ತಾರೆ ಅವ್ರು ಕೂತ್ಕೊಂಡು ಹೋಗ್ತಾರೆ ಇಲ್ಲಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಸುಂದಿಸೋರು ಯಾರು ಇಲ್ಲ ಪಾಪ ಒಂದು ಈ ಸುತ್ತೋವಿಗೆ ಒಂದು ಅರ್ಜಿ ಕೊಟ್ಟರೆ ಇದುವರೆಗೂನು ಸುಮಾರು ಒಂದು ಮೂರು ನಾಲ್ಕು ತಿಂಗಳಾದ್ರೂ ಪೆಂಡಿಂಗ್ ಇಟ್ಕೊಂಡಿರ್ತಾರೆ ಈ ಸುತ್ತೋನು ಮಾಡ್ತಾ ಇಲ್ಲ ಹಾಂ ಮನೆಗಳು ಬಂದೆ ಈಗ ಮನೆಗಳೇನು ಸರ್ಕಾರದಿಂದ ಬಂದಿಲ್ಲ ಪಾಪ ಎಲ್ಲರೂ ಕೇಳ್ತಾವ್ರೆ ನಮ್ಮನ್ನು ಮನೆ ಕೊಡೋಕ್ಕೂ ಆಗ್ತಾಯಿಲ್ಲ ಮನೆಗಳು ಮನೆ ಮಳೆ ಬಂದು ಬಿದ್ದಿದೆ ಬಿದ್ದಿದೆ ಅಂತಕ್ಕ ಅಂಥವು ಫಲಾನುಭವಿಗಳಿಗೆ ಮನೆ ಇಲ್ಲ ಡ್ರೈನೇಜ್ಗಳು ತುಂಬಿಕೊಂಡಿದೆ ಒಂದು ಕನಿಷ್ಠ ಒಂದು ಡ್ರೈನೇಜ್ ಕಟ್ಟಲಿಕ್ಕೆ ಒಂದು ಪ್ಲ್ಯಾನ್ ಮಾಡಿಕೊಡಿ ಅಂತ ಒಂದು ಪ್ಲ್ಯಾನ್ ಮಾಡೋಕ್ಕೆ ಇಲ್ಲ ಹೋಗ್ಲೇ ಒಂದು ಅರ್ಶಿನೆಂಟ್ ಪ್ಲಾನ್ ಇದು ಮಾಡಿಕೊಟ್ಟೆ ಸರ್ಕಾರ ಅರ್ಶಿನಲ್ ಪ್ಲಾನ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಯಾರು ಬೇಕಾಗಿದ್ದವ್ರಿಗೆ ಮಾತ್ರ ಒಂದು ಎರಡು ಮೂರು ಮಾಡಿಬಿಟ್ಟು ಸುಮ್ಮನೆ ಇದ್ಬಿಡ್ತಾರೆ ಈ ಕಡೆ ಡ್ರೈನೇಜ್ಗಳು ಪ್ರಾಬ್ಲಮ್ಮು ಒಂದು ಕಡೆ ನೀರು ಪ್ರಾಬ್ಲಮ್ಮು ಮತ್ತು ಇನ್ನೊಂದು ಕಡೆ ಮನೆಗಳ ಪ್ರಾಬ್ಲಮ್ಮು ಇನ್ನೊಂದು ಕಡೆ ಅಧಿಕಾರಿಗಳು ಇಲ್ಲಿ ಸ್ಪಂದಿಸ್ತಾ ಇಲ್ಲ ಯಾರು ನಾವು ಕೇಳಬೇಕಂತಕ್ಕಂಥದ್ದು ಕ್ವಶನ್ ಆಗಿದೆ ನಾವು ಈಗ ಈಗಾಗಲೇ ನಾವು ಏನು ಮೊಬೈಲ್ ಮೂಲಕ ಫೋನ್ ಕರೆ ಮಾಡಿ ನಮ್ಮ ಇ ಒ ಸಾಹೇಬ್ರಿಗೆ ಮಾತಾಡಿದೆ ಎರಡು ಸಲ ಆಯಿತು ನಾನು ಮಾತಾಡ್ತೀನಿ ಅಂತೇಳಿ ಈ ಅವರು ಕೂಡ ಹೇಳಿದ್ದಾರೆ ಆದ್ರೂ ಅವರು ಕ್ರಮ ತೊಗೊಳ್ತಾ ಇಲ್ಲ ಇನ್ನೊಂದು ಸಲ ನಾನು ಎಲ್ಲ ಕೂಡ ರೆಡಿ ಮಾಡಿದ್ದೀನಿ ಸಿ ಒ ಸಾಹೇಬ್ರಿಗೂ ರೆಡಿ ಮಾಡಿದ್ದೀನಿ ಯು ಒ ಸಾಹೇಬ್ರಿಗೂ ನಾನು ಲೆಟ್ರ್ ರೆಡಿ ಮಾಡಿದ್ದೀನಿ ಆಲ್ರೆಡಿ ಒಂದು ಸಲ ಕೊಟ್ಟಿದ್ದೀನಿ ಎರಡನೇ ಸಲ ಕೊಡ್ತೀನಿ ಈ ಇದರಲ್ಲಿ ನಮಗೇನಾದರೂ ಕ್ರಮ ತಗೊಳ್ಳಿಲ್ಲ ಅದನ್ನು ಕ್ರಮ ತಗೊಂಡು ಸಾರ್ವಜನಿಕರಿಗೆ ನಮ್ಮ ಮುದುಗಿರಿ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಹಳ್ಳಿಗಳಿಗೆ ಎಲ್ಲ ಮೂಲಭೂತ ಸೋರ ಬಗ್ಗೆ ಇದ್ದರೆ ಪಕ್ಷದಲ್ಲಿ ನಮಗೆ ಸಾರ್ವಜನಿಕರಿಗೆ ತೊಂದರೆ ಪಕ್ಷದಲ್ಲಿ ನಾವು ತಾಲೂಕ್ ಪಂಚಾಯತಿ ಮುಂದೆ ಹೋರಾಟ ಹಮ್ಮಿಕೊಳ್ಳೋದು ಗ್ಯಾರಂಟಿ ಇಲ್ಲದಿಲ್ಲ ಜಿಲ್ಲಾ ಪಂಚಾಯತಿ ಮುಂದೆನೂ ಹೋರಾಟ ಮಾಡೋದು ಗ್ಯಾರಂಟಿ ಅಂತ ಹೇಳಿ ನಾನು ಹೇಳ್ತೇನೆ ಹೇಳಕ್ಕೆ ಇಷ್ಟಪಡ್ತೇನೆ ಯಾಕಂದರೆ ಅಧಿಕಾರದಲ್ಲಿ ಎಚ್ಚರ್ಕೊಂಡು ಕರೆಕ್ಟಾಗಿ ನಮಗೆ ತೊಂದಿಸಿ ಇರ್ತಕ್ಕಂಥ ಸಾರ್ವಜನಿಕರಿಗೆ ತೊಂದರ್ತಿದ್ರೆ ಒಳ್ಳೆಯದಾಗುತ್ತೆ ಒಂದು ಈ ಸುತ್ತ ಕನಿಷ್ಠ ವರ್ಷ ಒಂದು ಧನದ ಕೊಟ್ಟಡಿ ಕೊಡ್ತಾ ಇಲ್ಲ ಸರ್ ಇಲ್ಲಿ ನಾವು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹೇಳ್ಕೊಳ್ಳೋದು ಆಸ್ತಿ ಆಗುತ್ತೆ ಒಂದು ದನದ ಕೊಠಡಿ ಒಂದು ಪ್ಲ್ಯಾನ್ ಮಾಡಿಕೊಡಿ ಒಂದು ದನದ ಕೊಠಡಿ ಪಾಪ ಹಸುಗಳು ನೆನೀತಾ ಇದೆ ಕುರಿಗಳು ನೆನೀತಾ ಇದೆ ಕುರಿ ಸಡ್ಡು ಮತ್ತು ಮ್ಯಾ ಏನು ಹಸು ಸಡ್ಡು ಕೊಡಿ ಅಂತ ಹೇಳ್ತಾಯಿದ್ರೆ ಒಂದು ಪ್ಲ್ಯಾನ್ ಮಾಡಿ ಅವ್ರು ಇಲ್ಲ ಆಗಿರ್ತಕ್ಕಂಥ ಇಪ್ಪತ್ತ್ಮೂರು ಸಡ್ಡು ಇದುವರೆಗೂ ಬಿಲ್ ಆಗಿಲ್ಲ ಆಗಿರ್ತಕ್ಕಂಥ ಕಟ್ಕೊಂಡಿರ್ತಕ್ಕಂಥವು ಮತ್ತೆ ಎಪ್ಪತ್ನಾಲ್ಕು ಸಡ್ಡುಗಳು ಲಾಸ್ಟ್ ಟೈಮ್ ಪ್ರಾಬ್ಲಮ್ ಇತ್ತು ನಾವು ಸಾಲ ಮಾಡಿದ್ದೀವಿ ಅಂತ ಸಾಲ ಮಾಡಿಲ್ಲ ಹೆಂಗ್ ಹೆಂಗಿದೋ ಹಂಗೆ ಇದೆ ಪಾಪ ಕಟ್ಕೊಂಡಿರೋ ಕಟ್ಕೊಂಡಿದಾರೆ ಪ್ಲಾನ್ನಲ್ಲಿ ಇಲ್ಲಿ ಬಂದು ಸೇರಿಸಿದಂಥ ಅರ್ಜಿಗಳು ಪುಟ್ಟರು ಅರ್ಜಿಗಳಲ್ಲೇ ಇದೆ ಯಾವ ಪ್ಲಾನ್ ಫಲಾನುಭವಿಗಳಿಗೆ ಒಂದು ಗ್ರಾಮ ಗ್ರಾಮ ಪಂಚಾಯಿತಿಯಿಂದ ಈ ಧನತ್ಪುತ್ರಿ ಆಗಿರ್ಬೋದು ಮತ್ತು ಅಷ್ಟು ಏನು ಇದು ಕುರಿ ಸಡ್ ಆಗಿರ್ಬೋದು ಮತ್ತು ಇರ್ತಕ್ಕಂಥ ಜಮೀನು ಅಭಿವೃದ್ಧಿ ಆಗಿರ್ಬೋದು ಮತ್ತು ಇದು ಇರ್ತಕ್ಕಂಥ ಯಾವುದೇ ರೀತಿ ಸ್ಕೀಮ್ ಆಗಿರ್ಬೋದು ಜನರಿಗೆ ತಲುಪಿಸ್ತಾ ಇಲ್ಲ ಈ ಸುತ್ತೂ ಸಮಸ್ಯೆ ಆಗ್ತಾ ಇದೆ ಇಲ್ಲಿ ಬರೀ ಏನು ದುಡ್ಡು ಮಾಡೋದು ದುಡ್ಡು ಬಂದಿರ್ತಕ್ಕಂಥ ಹೆಂಗೆ ಖಾಲಿ ಮಾಡ್ಬೋದು ಅಂತಕ್ಕಂಥ ಅಧಿಕಾರಿಗಳು ಏನು ನಮ್ಮ ಸರಿತ ಮೇಡಮ್ ಅವ್ರಿಗೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ ಮೇಡಮ್ ಅವರೇ ನೀವು ಗಣೇಶ್ ಪಕ್ಷ ನೀವು ನಿಮ್ಗಾದ ಪಂಚಾಯತಿ ಅಧ್ಯಕ್ಷರು ಪಾಪ ಏನೂ ಗೊತ್ತಾಗಲ್ಲ ನೀವು ಮಾತಾಡ್ಕೊಂಡು ಹೋಗ್ಬಿಟ್ಟು ನೀವು ಚೆಕ್ಯೂಲು ಡ್ರಾ ಮಾಡಿಕೊಂಡು ಮತ್ತು ಇರ್ತಕ್ಕಂಥ ದುಡ್ಡು ಹಣ ಖಾಲಿ ಮಾಡಿ ಇರ್ತಕ್ಕಂಥ ಈ ಸಾರ್ವಜನಿಕರಿಗೆ ಮತ್ತು ಗ್ರಾಮಸ್ಥರಿಗೆ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಿಗೆ ನೀವು ಅನ್ಯಾಯ ಮಾಡಬೇಡಿ ಮುಂಗ್ಳು ಏನು ಸರ್ಕಾರದಿಂದ ಬಂತಕ್ಕಂಥ ಅನುದಾನ ಕರೆಕ್ಟಾಗಿ ಮುಗಿಸಿ ಕರೆಕ್ಟಾಗಿ ಏನು ಉಪಯೋಗಿಸಿ ಕರೆಕ್ಟಾಗಿ ಸರ್ಕಾರದಿಂದ ಏನು ಆದೇಶ ಬಂದಿದೆ ಲೆಕ್ಕಾಚಾರ ಮಾಡಿ ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀವಿ ಇಲ್ಲಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಸಮಸ್ಯೆಗೋಸ್ಕರ ನಾವು ಫೋನ್ ಮಾಡಿದ್ರೆ ಫೋನ್ ತೆಗಿಲ್ಲ ಕರೆ ಮಾಡಿದ್ರೆ ಕರೆ ತೆಗಿಲ್ಲ ಇಲ್ಲಿ ಬಂದರೆ ನಮ್ಮ ಕೈಯಲ್ಲಿ ಸಿಗ್ತಾ ಇಲ್ಲ ಇಲ್ಲಿ ಮುಂದಿನ ರೀತಿ ಹೋರಾಟ ಅಂತ ನಾವು ಏನೋ ಒಂದು ಗೌರವ ಕೊಡ್ತಾ ಇದ್ದೀವಿ ನಿಮಗೆ ಏನೋ ಒಬ್ಬ ಹೆಣ್ಣು ಮಗಳು ನಮಗೂ ಹೆಣ್ಣು ಇದ್ದಾರೆ ನಾವು ಅವ್ರು ಗೌರವ ಕೊಡಬೇಕು ಒಂದು ರೀತಿ ಏನು ನಡ್ಕೊಂಡು ಹೋಗ್ಲಿ ಒಂದು ಸಲಿಯಲ್ಲ ಎರಡು ಸಲ ಸಮಸ್ಯೆ ಅದೇ ನಾವು ಬಗೆರ್ಕೋಣ ಅಂತೇಳಿ ಹೇಳ್ತಾ ಇದ್ದೀವಿ ಮುಂದಿನ ರೀತಿ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ರೆ ನಾವು ಹೋರಾಟ ಮಾಡಬೇಕಾಗುತ್ತೆ ನಮ್ಮ ಹೋರಾಟ ನಮ್ಮ ಮಕ್ಕಳು ನಾವು ಗ್ರಾಮ ಪದ ನಮ್ಮ ಮಾತೆ ಕೇಳಿಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗುತ್ತೆ ನಾವು ಹೋರಾಟ ಮಾಡಬೇಕಾಗುತ್ತೆ ಈಗ ಜನ ಯಾರು ಕೇಳ್ತಾರೆ ನಮ್ಮನ್ನು ಕೇಳ್ತಾರೆ ಇವಾಗ ಒಯ್ ನೀರು ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ವೈರ್ ಕಟ್ ಮಾಡಿದ್ರೆ ನಾವು ನೀರು ಕೀಡೋನು ಕೇಳಲ್ಲ ನಮ್ಮನ್ನು ಕೇಳ್ತಾರೆ ನಾವು ಯಾರು ಯಾ ಯಾರು ಹೇಳ್ಬೇಕು ನಮಗೆ ಫೋನ್ ಕ ಇದೇನು ವೈರ್ ಕಟ್ ಮಾಡಿದ ತಕ್ಷಣ ಫೋನ್ ಮಾಡಿದೆ ಫೋನ್ ತೆಗಿಯಿಲ್ಲ ನಾವು ಯಾರು ಕೇಳಬೇಕು ಅಂತ ಸಮಸ್ಯೆ ಆಗಿದೆ ದಯವಿಟ್ಟು ಮುದಿಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ಮೊದಲಿಂದನೂ ಸಮಸ್ಯೆ ಇದೆ ಇಲ್ಲಿ ಕೂತ್ಕೊಳ್ಳೋಕೆ ನಾಲ್ಕು ನಾಲ್ಕು ಜನ ಕೂತ್ಕೊಂಡು ಮೀಟಿಂಗ್ ಮಾಡೋಕ್ಕೂ ಇಲ್ಲ ಆ ಮುದಗೇರಿಯಲ್ಲಿ ಹೇಳಿದ್ರೆ ನೆನ್ನೆ ಅಲ್ಲಿ ಬಂದರೆ ಆಮೂನು ಬಂದು ಕೂತ್ಕೊಳ್ಳೋದು ಇಲ್ಲ ಇಲ್ಲೂ ಪಂಚಾಯತಿ ಇಲ್ಲ ಅಲ್ಲೂ ಪಂಚಾಯತಿ ಇಲ್ಲ ಎಲ್ಲೂ ಪಂಚಾಯತಿ ನಡೀತಾ ಇಲ್ಲ ಖಂಡಿತ ಪಕ್ಷ ಅಧಿಕಾರಿಗಳ ಸಂಸ್ಥಾನ ಅದು ಇಲ್ಲ ಇದು ಮುದಗಿರಿ ಪಂಚಾಯತಿ ಏನು ಬಾರ್ಡ್ರಲ್ಲಿ ಇರ್ತಕ್ಕಂಥದ್ದು ಎಲ್ಲ ಜನ ಕಂಡು ನೊಂದ್ತಾ ಇದ್ದಾರೆ ದಯವಿಟ್ಟು ನ್ಯಾಯ ಕೊಡಿಸ್ಬೇಕಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ ಮೇಲಿನ ಅಧಿಕಾರಿಗಳಿಗೂ ನಾನು ಮನವಿ ಇದ್ದೀನಿ ಇದೇನು ಸೂಕ್ತ ರೀತಿ ಏನು ನಮ್ಮ ಅನ್ಯಾಯ ಇರ್ತಕ್ಕಂಥ ಈ ಅಧಿಕಾರಿಗಳಿಗೆ ಬುದ್ಧಿ ಹೇಳಿ ಒಂದು ರೀತಿ ನಡ್ಕೊಂಡಿದ್ರೆ ಒಳ್ಳೆಯದು ಅಂತ ನಾನು ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ ದಯವಿಟ್ಟು ಅಧಿಕಾರಿಗಳೇ ಪಿ ಡಿ ಒ ಮೇಡಮ್ ಸರಿತಾ ಮೇಡಮ್ ಅವರೇ ಮತ್ತು ಇಒ ನಮ್ಮ ಸರ್ವೆ ಸಾಹೇಬ್ರೆ ನಾನು ಇನ್ನು ಸಿ ಓ ಸಾಹೇಬ್ರಿಗೂ ಗಮನ ತಂದಿಲ್ಲ ನಾನು ತರಬೇಕಾಗತ್ತೆ இதன பரிசீலனை பரெட்டாக நடக்கோண்டு சரி இல்லை முந்தின முந்தின விருந்தில் நான் ஹோராட்டம் சித்த அந்த நான் எடுமத்த முடித்தே ஜெய்ஹிந்த் ஜெய் கர்நாடக ஜெய் பீவி